ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ದೊಡ್ಡ ಒಳ್ಳೆಯ ಸುದ್ದಿ ಕೇಳುತ್ತಾರೆ. ನಿಮ್ಮ ಜೀವನ ಬದಲಾಗುವಂತಹ ಮುನ್ಸೂಚನೆ ಸಿಗ್ತಾ ಹೋಗುತ್ತೆ. ನೀವು ಈ ಭೂಮಿಯ ಯಾವುದೇ ದೇಶ ಅಥವಾ ಮೂಲೆಯಲ್ಲಿದ್ದರೂ ಕೂಡ ನವೆಂಬರ್ ತಿಂಗಳಲ್ಲಿ ಕುಂಭ ರಾಶಿಯವರ ಜೀವನದಲ್ಲಿ ಇದು ಸಂಭವಿಸುತ್ತದೆ. ಈ ಮಾತುಗಳು ನಿಮ್ಮ ಕಿವಿಗೆ ಬೀಳುತ್ತವೆ ಎಂದರೆ ಆ ಮಹಾನ್ ದೇವರ ಸಂಪೂರ್ಣ ಕೃಪೆ ನಿಮ್ಮ ಮೇಲೆ ಹರಡಲು ಪ್ರಾರಂಭಿಸಿದೆ ಎಂದರ್ಥ. ಏಕೆಂದರೆ ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳು ಸಾಮಾನ್ಯ ತಿಂಗಳು ಅಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಐತಿಹಾಸಿಕ ಕ್ಷಣ. ನಿಮ್ಮ ಜೀವನದ ಪುಸ್ತಕಗಳ ಧೂಳಿನ ಓದದ ಪುಟಗಳನ್ನು ಹರಿದು ಹೊಸ ಸುವರ್ಣ ಅಧ್ಯಾಯವನ್ನು ಬರೆಯಲು ಇದು ಅದ್ಭುತವಾದ ಸಮಯವಾಗಿದೆ. ಇದು ಕೇವಲ ಒಂದು ತಿಂಗಳು ನಿಮ್ಮ ಭವಿಷ್ಯದ ಜೀವನದ ಅಡಿಪಾಯವನ್ನು ಹಾಕುವ ಒಂದು ಮಹಾನ್ ಪ್ರತಿಭೆಯ ಮಹಾನ್ ಘಟನೆಯ ಒಂದು ಸಮಯವಾಗಿದೆ. ಇದಕ್ಕೆ ಮಿತಿ ಇಲ್ಲ. ನೀವು ಹಲವು ವರ್ಷಗಳಿಂದ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನೀವು ನನಸಾಗದೆ ನಿರಾಸೆಗೊಂಡಿರುವಂತಹ ಎಲ್ಲ ಕನಸುಗಳು ಕೂಡ ನನಸಾಗುವ ಸಾಧ್ಯತೆ ಇದೆ. ಹೌದು, ಎರಡು ದೊಡ್ಡ ಬಹಳ ಕನಸುಗಳು, ಮುಖ್ಯವಾದ ಶುಭ ಸುದ್ದಿಗಳು ನಿಮ್ಮ ಬಾಗಿಲನ್ನು ತಟ್ಟಲಿವೆ. ಅವುಗಳನ್ನು ಸ್ವೀಕರಿಸಲು ಸಿದ್ಧವಾಗಿರಿ. ನೀವು ಹಿಂದೆ ಎದುರಿಸಿದಂತಹ ಅಂತ್ಯವಿಲ್ಲದ ಕಷ್ಟಗಳಿಗೆ, ನೀವು ಪ್ರತಿದಿನ ಅನುಭವಿಸಿದ ಮಾನಸಿಕ ಯಾತನೆಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ಶಕ್ತಿ ಸಾಮರ್ಥ್ಯ ದೊರೆಯುವ ಮೂಲಕ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ನೀವು ಹಲವಾರು ರೀತಿ ಏಕಾಂಗಿಯಾಗಿ ಸುರಿಸಿದ ಕಣ್ಣೀರಿಗೆ ಈ ಸಂದರ್ಭ ಉತ್ತರಿಸುವಂತಹ ಸಮಯ ಬಂದಿದೆ. ಕುಂಭರಾಶಿಯವರಿಗೆ ಒಂದು ಪ್ರತಿಷ್ಠಿತ 100ರಲ್ಲಿ 100ರಷ್ಟು ಇದು ಜರುಗುತ್ತದೆ. ಶುಭ ಸುದ್ದಿ ಸಂಭವಿಸುತ್ತದೆ. ಈ ಜಗತ್ತಿನಲ್ಲಿ ನಿಮ್ಮ ಅದೃಷ್ಟ ಮತ್ತು ಯಶಸ್ಸು ಯಾವುದೇ ಶಕ್ತಿಯು ಕೂಡ ತಡೆಯಲು ಸಾಧ್ಯವಿಲ್ಲ ಎಂಬ ನಿರಾಕರಿಸಲಾಗದಂತಹ ಸತ್ಯವನ್ನು ಈಗ ತಿಳಿದುಕೊಳ್ತೀರಾ. ಅದಕ್ಕೂ ಮುನ್ನ ಕುಂಭ ರಾಶಿಯವರು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಬಹಳಷ್ಟು ಅದೃಷ್ಟವಂತರಾಗಿದ್ದೀರಾ. ನಿಮ್ಮ ಹಿಂದಿನ ಜನ್ಮದಲ್ಲಿ ಚೆನ್ನಾಗಿ ಕೆಲಸ ಮಾಡಿದರೆ ಈ ತಿಂಗಳಲ್ಲಿ ನಿಮಗೆ ಮಹಾಶಿವನ ಕರುಣೆ ಮತ್ತು ಅನುಗ್ರಹವು ನಿಮ್ಮ ಮೇಲೆ ಸಂಪೂರ್ಣವಾಗಿ ಇದ್ದರೆ ಮಾತ್ರ ಈ ಮಾತುಗಳು ನಿಮ್ಮನ್ನು ತಲುಪುತ್ತವೆ. ಅಲ್ಲದೆ ನೀವು ಈ ವಿಷಯಗಳನ್ನು ಪೂರ್ಣ ಗಮನದಿಂದ ಕೇಳಿದರೆ ಮಾತ್ರ ನಿಮಗೆ ಸಿಗುವ ಅದೃಷ್ಟ ಯಾವುದು, ಅದು ನಿಮ್ಮ ಜೀವನದಲ್ಲಿ ಯಾವ ರೂಪದಲ್ಲಿ ಪ್ರವೇಶ ಮಾಡುತ್ತೆ ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಆ ಅದೃಷ್ಟವನ್ನು ಪಡೆಯಲು ನಿಮಗೆ ಒಂದು ಮಾರ್ಗವೂ ಇರುತ್ತದೆ. ನೀವು ಆ ಮಾರ್ಗವನ್ನು ಕಂಡುಕೊಳ್ತೀರಾ. ಆದ್ದರಿಂದ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿಯೊಂದು ವಿಶೇಷವಾದ ಮಾರ್ಗದರ್ಶನ ಮಾಹಿತಿ ನಿಮ್ಮ ಮನಸ್ಸಿಗೆ ತೆಗೆದುಕೊಂಡು ಆ ವಿಷಯಗಳನ್ನು ಕೊನೆವರೆಗೂ ಆಲಿಸಿದಾಗ ಮಾತ್ರ ನಾವು ನಿಮಗೆ ಏನು ಹೇಳುತ್ತಿದ್ದೇವೆ ಮತ್ತು ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬರುವ ಬದಲಾವಣೆ ಎಷ್ಟು ದೊಡ್ಡದಾಗಿರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ಹೃದಯದಿಂದ ಬರುವಂತಹ ಪ್ರತಿಯೊಂದು ಮಾತು, ನಿಮ್ಮ ಹೃದಯದಲ್ಲಿ ಇರ್ತಕ್ಕಂತಹ ಕಷ್ಟಗಳು ಎಲ್ಲವೂ ಕೂಡ ದೂರವಾಗುವ ಸಮಯ ಹತ್ತಿರಕ್ಕೆ ಬಂದಿದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮ ಕುಟುಂಬಕ್ಕೆ ಯಾವಾಗಲೂ ಕೂಡ ರಕ್ಷಣಾತ್ಮಕ ಗುರಾಣಿಯಂತೆ ಇರುತ್ತದೆ. ಈಗ ವಿಷಯಕ್ಕೆ ಬಂದಾಗ ಕುಂಭ ರಾಶಿಯವರಿಗೆ ಭಗವಂತನ ದಿನದಂದು ಅಂದರೆ ಶನಿಯು ಆಳ್ವಿಕೆ ನಡೆಸ್ತಾ ಇರ್ತಾನೆ. ಇದು ಹೇಳುವ ಒಂದು ಅನೇಕ ಜನರು ಭಯ ಪಡ್ತಾರೆ. ಶನಿ ಅಂದರೆ ಕರ್ಮಫಲದಾತ, ಕಷ್ಟವನ್ನು ಕೊಡ್ತಾನೆ ಎಂಬ ಹಲವಾರ ಮನಸ್ಥಿತಿಯಲ್ಲಿ ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ತರುವಂತಹ ಸಮಯವಾಗಿದೆ. ಹೌದು, ಶನಿ ಅಂದರೆ ಚಿಂತೆ ಪಡುವ ಅಗತ್ಯವಿಲ್ಲ. ಆದರೆ ನಾನು ನಿಮಗೆ ಒಂದು ಸತ್ಯವನ್ನು ಹೇಳುತ್ತೇನೆ, ದಯವಿಟ್ಟು ಗಮನ ಇಟ್ಟು ಕೇಳಿ. ಶನಿಯು ನೀಡುವ ಪಾಠದಷ್ಟು ಒಳ್ಳೆಯದನ್ನು ಬೇರೆ ಯಾವುದೇ ಗ್ರಹ ಮಾಡಿಲ್ಲ. ಅವನು ನೀಡುವ ಪಾಠದಷ್ಟು ಒಳ್ಳೆಯದನ್ನು ಬೇರೆ ಯಾವುದೇ ಗ್ರಹ ಮಾಡೋದಿಲ್ಲ. ಅದು ಎಂದಿಗೂ ಮಾಡೋದಕ್ಕೆ ಸಾಧ್ಯವಿಲ್ಲ. ನೀವು ಏಕೆ ಎಂದು ಹೇಳಬಹುದು. ಶನಿಯು ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ತಾನೆ ಅಂದರೆ ಅದು ಅವನ ಕಣ್ಣುಗಳನ್ನು ತೆರೆಯುತ್ತದೆ. ಅದೇ ರೀತಿ ವಾಸ್ತವವಾಗಿ ನಮ್ಮ ಸುತ್ತಲಿನ ಜಗತ್ತಿನ ಜನರ ನಿಜವಾದ ಸ್ವರೂಪವನ್ನು ಕನ್ನಡಿಯಲ್ಲಿ ತೋರಿಸುವ ಶನಿ ಮಾತ್ರ. ನಮ್ಮವರು ಯಾರು, ನಮ್ಮವರಲ್ಲದೇ ಇರೋರು ಯಾರು, ನಮಗೆ ಕಷ್ಟಕ್ಕೆ ಬರುವಂಥವರು ಯಾರು, ನಮ್ಮ ಜೀವನದಲ್ಲಿ ಅರ್ಧಕ್ಕೆ ಕೈ ಬಿಟ್ಟು ಹೋಗುವಂಥವರು ಯಾರು, ಅಪರಿಚಿತರು ಯಾರು, ಕಷ್ಟಗಳಲ್ಲಿ ನಮ್ಮ ಕೈ ಹಿಡಿಯುವ ನಿಜವಾದ ಸ್ನೇಹಿತರು ಯಾರು, ಅವಕಾಶಗಳಿಗಾಗಿ ಕಾಯುವಂತಹ ಶತ್ರುಗಳು ಯಾರು ಎಂಬ ವಿಶೇಷವಾದ ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಡ್ತಾರೆ. ಒಳ್ಳೆಯ ಸಮಯವಿದ್ದಾಗ ಮಾತ್ರ ನಮ್ಮ ಸುತ್ತುವರಿಯುವ ಜನರು ಯಾರು, ಕಷ್ಟದಲ್ಲಿದ್ದಾಗ ನಮ್ಮನ್ನು ಕೈಬಿಟ್ಟು ಹೋಗುವವರು ಯಾರು, ಎಲ್ಲ ರೀತಿಯ ಒಂದು ಪಾಠವನ್ನು ಶನಿಯು ಕರೆಕ್ಟಾಗಿ ಕಲಿಸ್ಕೊಡ್ತಾನೆ. ಈ ಒಂದು ಸಮಯದಲ್ಲಿ ಶನಿಯಿಂದ ನೀವು ವಿಶೇಷವಾದ ಶಕ್ತಿ, ಮಾರ್ಗದರ್ಶನ, ಜೀವನದ ಪಾಠ ಎಲ್ಲವನ್ನ ಕಲಿತಾ ಹೋಗ್ಬೋದು. ನಿಮ್ಮ ಕಣ್ಣ ಮುಂದೆ ಸಿನಿಮಾದ ಒಂದು ರೀತಿಯಲ್ಲಿ ತೋರಿಸುವಂತಹ ಒಂದು ಶನಿ ಗ್ರಹ ವಿಶೇಷವಾದ ಶಕ್ತಿಯನ್ನು ಹೊಂದಿರುತ್ತದೆ. ಜ್ಯೋತಿಷ್ಯದಲ್ಲಿ ಶನಿಗೆ ವಿಶೇಷವಾದ ಶಕ್ತಿ, ಸಾಮರ್ಥ್ಯ ಇರುತ್ತದೆ. ಶನಿ ಕೊಡುವಷ್ಟು ಒಂದು ಆರೋಗ್ಯ, ನೆಮ್ಮದಿ, ಜೀವನದ ಪಾಠಗಳು, ಮೌಲ್ಯಗಳನ್ನು ಯಾವ ಗ್ರಹಗಳು ಕೊಡೋಕೆ ಸಾಧ್ಯವಿಲ್ಲ. ಅದೇ ರೀತಿ ಶನಿಯಿಂದ ನೀವು ಒಮ್ಮೆ ಆಶೀರ್ವದಿಸಲ್ಪಟ್ಟರೆ ನಿಮ್ಮ ಜೀವನದ ಪರ್ಯಂತ ನೀವು ಆಸ್ತಿ ಸಂಪತ್ತನ್ನು ಕಳೆದುಕೊಳ್ಳೋಕೆ ಸಾಧ್ಯವಿಲ್ಲ. ಶನಿ ಭಗವಂತನ ಸಂಪೂರ್ಣ ಕೃಪಕಟಾಕ್ಷ ಯಾವ ವ್ಯಕ್ತಿಯ ಮೇಲಿರ್ತದೋ ಅಂಥವನು ಯಾವುದೇ ಸ್ಥಳ, ಗುಹೆ, ಜಲ, ವನ ಎಲ್ಲೇ ಇದ್ದರೂ ಕೂಡ, ಯಾವುದೇ ಒಂದು ಕಷ್ಟದಲ್ಲಿದ್ದರೂ ಕೂಡ ಧೈರ್ಯವಾಗಿ ಹೊರಬರಬಹುದಾಗಿದೆ. ಅದೇ ರೀತಿಯಾಗಿ ಈ ರಾಶಿಯವರ ಜಾತಕದಲ್ಲಿ ಇನ್ನು ಮುಂದೆ ಒಳ್ಳೆಯ ಸಮಯಗಳು ಶುರುವಾಗ್ತಾ ಇದೆ. ನಿಜವಾಗಿ ಅತ್ಯಂತ ಮುಖ್ಯವಾದ ವಿಷಯ ಅಂದರೆ ಶನಿ ರಾಶಿ ಚಕ್ರವನ್ನು ಪ್ರವೇಶಿಸಿದಾಗ ಮಾತ್ರ ಜೀವನದ ಸತ್ಯಗಳು ಬಹಿರಂಗವಾಗುತ್ತೆ. ನವೆಂಬರ್ ತಿಂಗಳಲ್ಲಿ ಶನಿ ದೇವರಿಂದ ನಿಮಗೆ ಯಾವುದೇ ಅಪಾಯವಿಲ್ಲ ಎಂಬ ಒಳ್ಳೆಯ ಸುದ್ದಿ ಇದೆ. ಅವನು ಶಾಂತವಾಗಿ ನಿಮಗೆ ಶುಭವನ್ನು ದಯಪಾಲಿಸುವ ಸ್ಥಿತಿಯಲ್ಲಿರ್ತಾನೆ. ಅವರು ಏನೆಂದು ವಿವರವಾಗಿ ತಿಳಿಸಿಕೊಡ್ತೇನೆ. ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ 100ಕ್ಕೆ 100ರಷ್ಟು ಈ ಒಂದು ಶುಭ ಫಲಿತಾಂಶಗಳು ದೊರೀತಾ ಹೋಗುತ್ತೆ. ಶನಿಯಿಂದ ಆಶೀರ್ವಾದ ಸಿಗುತ್ತೆ. ಇನ್ನು ಮುಂದೆ ಯಾವುದೇ ಭಯ ಅಥವಾ ಅನುಮಾನಗಳನ್ನು ಇಟ್ಟುಕೊಳ್ಬೇಡಿ. ಧೈರ್ಯವೇ ಲಕ್ಷ್ಮಿ ಎಂಬ ಮಾತನ್ನು ನಿಮ್ಮ ಜೀವನದ ಧ್ಯೇಯವಾಗಿ ಮಾಡಿಕೊಳ್ಳಿ. ಏನಾಯಿತು ಎಂಬುದರ ಬಗ್ಗೆ ಅನಗತ್ಯ ಚಿಂತೆಗಳು ಯಾಕೆ ಮಾಡ್ತೀರಾ? ಜೀವನದಲ್ಲಿ ಕಷ್ಟಗಳು ಬರುತ್ತದೆ, ಸುಖವೂ ಬರುತ್ತದೆ. ಎಲ್ಲವನ್ನ ಸಾಮಾನ್ಯವಾಗಿ ನಿರ್ವಹಿಸುವಂತಹ ಶಕ್ತಿಯನ್ನು ಪಡೆದುಕೊಳ್ಬೇಕು. ನಿಮ್ಮ ಅಮೂಲ್ಯವಾದ ಸಮಯ ಮತ್ತು ಮಾನಸಿಕ ಶಾಂತಿಯನ್ನು ವ್ಯರ್ಥ ಮಾಡಬೇಡಿ. ಏಕೆಂದರೆ ಕುಂಭರಾಶಿಯವರ ದೊಡ್ಡ ದೌರ್ಬಲ್ಯವೆಂದರೆ ಅವರು ಭಯಭೀತರಾಗ್ತಾರೆ. ಮೇಲ್ನೋಟಕ್ಕೆ ಅವರು ತುಂಬ ಗಂಭೀರವಾಗಿ ಕಾಣುತ್ತಾರೆ. ಇತರರಿಗೆ ಎಷ್ಟೇ ಕಷ್ಟವಾದರೂ ಕೂಡ ಅವರು ಅವರಿಗೆ ಕರೆ ಮಾಡಿ ಧೈರ್ಯದಿಂದ ಇರಿ ಎಂದು ಹೇಳುತ್ತಾರೆ. ಆದರೆ ಅವರ ಒಳಗೆ ಧೈರ್ಯ ತುಂಬುತ್ತಾರೆ. ಆದರೆ ಅವರ ಒಳಗೆ ಅವರ ಸಮಸ್ಯೆಗೆ ಪರಿಸ್ಥಿತಿಯಲ್ಲಿ ಬಂದಾಗ ಅವರು ಬಹಳಷ್ಟು ಪರಿತಪಿಸುತ್ತಾರೆ, ಕಷ್ಟಗಳನ್ನು ಎದುರಿಸ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಭಯ ಪಡ್ತಾರೆ.
ಅದೇ ರೀತಿ ಈ ರಾಶಿಯವರಿಗೆ ಇರ್ತಕ್ಕಂತಹ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋಕೆ ನೀವು ಶಕ್ತಿ ಮತ್ತು ಧೈರ್ಯವನ್ನು ಪಡ್ಕೊಳ್ಳೋದು ತುಂಬ ಉತ್ತಮ. ಕುಂಭ ರಾಶಿಯವರು ಧೈರ್ಯ ಮತ್ತು ಸಾಹಸದ ದೇವತೆ ಎಂಬುದನ್ನು ಯಾವಾಗಲೂ ನೆನಪಿಡಿ. ನೀವು ಹೆಚ್ಚು ಧೈರ್ಯಶಾಲಿಗಳಾಗಿದ್ದಷ್ಟು ಲಕ್ಷ್ಮೀ ದೇವಿಯು ನಿಮ್ಮ ಬಳಿಗೆ ಬರುತ್ತಾಳೆ. ಅಷ್ಟೇ ಅಲ್ಲದೆ ನೀವು ಕೇಳಿದಂತಹ ವರವನ್ನು ಕೊಡ್ತಾಳೆ. ನೀವು ಎಷ್ಟು ಧೈರ್ಯಶಾಲಿಗಳಾಗಿ ನಿರ್ಧಾರವನ್ನು ತೆಗೆದುಕೊಂಡಷ್ಟು ಹೆಚ್ಚು ಯಶಸ್ಸು ನಿಮ್ಮ ಪಾದಗಳಿಗೆ ಮುತ್ತಿಡುತ್ತದೆ. ಆದ್ದರಿಂದ ನವೆಂಬರ್ ತಿಂಗಳು ಕುಂಭ ರಾಶಿಯವರಿಗೆ ತುಂಬ ಶುಭವಾಗುತ್ತೆ. ಅದು ಅದ್ಭುತವಾದ ತಿಂಗಳು. ಯಾವುದರ ಬಗ್ಗೆ ಕೂಡ ಚಿಂತೆ ಮಾಡಬೇಡಿ. ಕಷ್ಟಗಳು ಸಾಗರದ ಅಲೆಗಳಂತೆ ಅವು ಬಂದು ಹೋಗುತ್ತಾ ಇರುತ್ತವೆ. ಕಷ್ಟಗಳಿಗೆ ಹೆದರಿ ಹಿಂದೆ ಕೂರುವಂತಹ ವ್ಯಕ್ತಿತ್ವ ನಿಮ್ಮದಲ್ಲ. ಒಂದು ಹೆಜ್ಜೆಯನ್ನು ಮುಂದಿಟ್ಟು ನೋಡಿ, ನಿಮ್ಮ ಜೀವನದಲ್ಲಿ 10 ಹೆಜ್ಜೆ ಮುಂದೆ ಇಡುವಷ್ಟು ಶಕ್ತಿ, ಸಾಮರ್ಥ್ಯ, ಯಶಸ್ಸಿನ ಒಂದು ಶಿಖರವನ್ನು ತಲುಪಬಹುದು. ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯು ಒಂದು ಹೆಜ್ಜೆ ಹಿಂದಕ್ಕೆ, ನಿಮ್ಮ ಜೀವನದ ಪ್ರತಿಯೊಂದೇ ಹೆಜ್ಜೆಯು ನಿಮ್ಮ ಹೆಜ್ಜೆ ಮುಂದಕ್ಕೆ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ ಅಂತ ಹೇಳಬಹುದು. ಕುಂಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ನಿಮ್ಮ ಅಂತಹ ಒಂದು ವಿಶೇಷವಾದ ಶಕ್ತಿ ಜೀವನದಲ್ಲಿ ಹೊಸ ಬೆಳಕು ಬೆಳಗುತ್ತದೆ. ನೀವು ಬಹಳ ಲಾಭದಾಯಕ ಮತ್ತು ಸಂತೋಷದ ಜೀವನವನ್ನು ನಡೆಸಲಿದ್ದೀರಾ. ಅದು ಕುಟುಂಬದ ವಿಷಯವೇ ಆಗಿರಲಿ, ಆರ್ಥಿಕ ವಿಷಯದಲ್ಲಾಗಿರಲಿ, ಅಥವಾ ನಿಮ್ಮ ಉದ್ಯೋಗ, ವ್ಯಾಪಾರ, ವ್ಯವಹಾರ, ಯಾವುದೇ ಸಮಾಜದ ವಿಶೇಷ ಉತ್ತಮವಾದ ಮನ್ನಣೆಯನ್ನು ಸಾಧಿಸೋಕೆ ಆಗಿರಲಿ, ನಿಮ್ಮ ಮಾತಿನ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಅಸ್ತಿತ್ವಕ್ಕೆ ಒಂದು ಅರ್ಥವಿರುತ್ತದೆ. ಈ ಸಂದರ್ಭ ಈ ತಿಂಗಳು ಕುಂಭ ರಾಶಿಯವರಿಗೆ ಉನ್ನತ ಮತ್ತು ವಿಶೇಷ ಸ್ಥಾನದಲ್ಲಿ ನಿಲ್ಲಲು ನಿಮಗೆ ಸುವರ್ಣ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಕುಂಭ ರಾಶಿಯವರು ತುಂಬ ಒಳ್ಳೆಯವರು. ನಾನು ಯಾವಾಗಲೂ ಇದನ್ನು ಹೇಳ್ತಿದ್ದೇನೆ. ಕುಂಭ ರಾಶಿಯವರು ದಯಾಳುಗಳು ಮತ್ತು ಹೃದಯದಲ್ಲಿ ಯಾವಾಗಲೂ ಪ್ರೀತಿಯನ್ನು ತುಂಬಿಕೊಂಡಿರ್ತಾರೆ. ಇವರ ಸ್ವಭಾವದಲ್ಲಿ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರು. ಇವರ ಜೀವನವನ್ನು ಹಿಂತಿರುಗಿ ನೋಡಿದರೆ ಅವರ ಚಿಕ್ಕ ವಯಸ್ಸಿನಿಂದಲೂ ಅನೇಕ ಕಷ್ಟಗಳು ಮತ್ತು ಏರಿಳಿತಗಳು ತುಂಬಿದ ಪ್ರಯಾಣವಾಗಿತ್ತು. ನಾವು ನಿಸ್ಸಂದೇಹವಾಗಿ ಹೇಳಬಹುದು, ಅವರು ಬಹಳಷ್ಟು ಕಷ್ಟ, ಅವಮಾನ, ಆರೋಪಗಳನ್ನು ಮೌನವಾಗಿ ಸಹಿಸಿಕೊಂಡು ಇತಿಹಾಸವನ್ನು ಹೊಂದಿದ್ದಾರೆ ಮತ್ತು ಅವರು ದೀರ್ಘಕಾಲದವರೆಗೆ ಬಹಳಷ್ಟು ಅನುಭವಿಸಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಸಹ ಅವರು ತಮ್ಮ ಗೆಳೆಯರ ಸಣ್ಣ ಆಸೆಗಳನ್ನು ಸಹ ಪೂರೈಸಲು ಸಾಧ್ಯವಾಗೋದಿಲ್ಲ ಮತ್ತು ಎಲ್ಲದಕ್ಕೂ ಹೊಂದಿಕೊಳ್ಳುವಂತಹ ಅಭ್ಯಾಸವಾಗಿರ್ತದೆ. ಆದರೆ ಹೊಂದಾಣಿಕೆ ಅವರನ್ನು ಜೀವನದಲ್ಲಿ ಹಿಂದಕ್ಕೆ ಹಿಡಿದಿಟ್ಟುಕೊಂಡಿರುತ್ತದೆ. ಇವರು ಬೆಳೆದಂತೆಲ್ಲ ಇವರ ಆಸೆ ಆಕಾಂಕ್ಷೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಈ ಒಂದು ಸಂದರ್ಭದಲ್ಲಿ ಅವರು ಬೆಳೆದು ದೊಡ್ಡವರಾದ ನಂತರ ಅವರದ ಕನಸುಗಳ ಬೆನ್ನಟ್ಟಿ ಓಡ್ತಾರೆ. ಗುರಿಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳೋಕೆ ಸಾಕಷ್ಟು ಶ್ರಮವನ್ನು ವಹಿಸಿರ್ತಾರೆ. ಎಲ್ಲ ಕಷ್ಟಗಳು, ಪರಿಶ್ರಮಗಳು ಅವರ ಜೀವನದಲ್ಲಿ ಒಂದು ಉನ್ನತವಾದ ಪಾಠವನ್ನು ಕಲಿಸಿದ್ದಾವೆ. ಇದರಿಂದಾಗಿ ಅವರ ಜೀವನದಲ್ಲಿ ಅದ್ಭುತವಾದ ವಿಶೇಷವಾದ ಶಕ್ತಿಯನ್ನು ಕಂಡುಕೊಂಡು ಎಲ್ಲ ನಿರ್ಧಾರಗಳನ್ನು ಪ್ರಾಯೋಗಿಕವಾಗಿ ತೆಗೆದುಕೊಳ್ತಾರೆ. ಕಳೆದ ಕೆಲವು ವರ್ಷಗಳಿಂದ, ವಿಶೇಷವಾಗಿ ಕಳೆದ 7 ವರ್ಷಗಳಿಂದ ಜೀವನವು ಜೀವಂತ ನರಕವಾಗಿದೆ. ಏಕೆ ಅವಕಾಶಗಳನ್ನು ನೀಡಲಾಗುವುದು? ಅವುಗಳನ್ನು ತೆಗೆದುಕೊಳ್ಳುವಲ್ಲಿ ನೀವು ಯಾವುದೇ ತೊಂದರೆಗಳನ್ನು ಎದುರಿಸುತ್ತಿದ್ದೀರಾ. ಅದಕ್ಕೆ ಮುಖ್ಯ ಕಾರಣವೆಂದರೆ ನಿಮ್ಮ ರಾಶಿ ಚಕ್ರದ ಅಧಿಪತಿ ಶನಿ ದೇವರು ನಿಮಗೆ ದೊಡ್ಡ ಪರೀಕ್ಷೆಯನ್ನು ನೀಡಿದ್ದಾರೆ. ಇದು ನಿಮ್ಮ ಶುಭ ಶನಿ ಅದೇ ರೀತಿ ಅಲ್ಲ, ಅದು ಒಂದು ಬದಲಾಗಿದೆ. ನೀವು ಇಡುವಂತಹ ಪ್ರತಿಯೊಂದು ಹೆಜ್ಜೆಯಲ್ಲೂ ಅಡೆತಡೆಗಳು ಏಕೆ ಇವೆ? ಅವುಗಳಲ್ಲಿ ಅತ್ಯಂತ ಕಷ್ಟಕರವಾದ ಜನ್ಮ ಅವಧಿಯನ್ನು ಶನಿ ದಶ ಎಂದು ಕರೆಯಲಾಗುತ್ತೆ. ಶನಿದೇವರು ನಿಮ್ಮ ಸ್ವಂತ ರಾಶಿಯಲ್ಲಿ ಕುಳಿತು ನಿಮ್ಮನ್ನು ಎಲ್ಲ ಕಡೆಯಿಂದಲೂ ಪರೀಕ್ಷೆ ಮಾಡ್ತಾ ಇದ್ದಾರೆ. ಅವರು ಕಠಿಣ ಪರಿಶ್ರಮದ ಗುರು, ಶತ್ರುವಲ್ಲ. ವಜ್ರವನ್ನು ಹೊಳೆಯುವಂತೆ ಮಾಡಲು ನೀವು ಅದನ್ನು ಹೊಳಪು ಮಾಡಬೇಕು. ಚಿನ್ನವನ್ನು ಆಭರಣವನ್ನಾಗಿ ಮಾಡಲು ನೀವು ಅದನ್ನು ಬೆಂಕಿಯಲ್ಲಿ ಸುಡಬೇಕು. ಅದೇ ರೀತಿ ಶನಿಯು ನಿಮ್ಮನ್ನು ಹೆಚ್ಚು ಶಕ್ತಿಶಾಲಿ ಮತ್ತು ಪ್ರಬುದ್ಧ ವ್ಯಕ್ತಿಯನ್ನಾಗಿ ಮಾಡಲು ಆ ತೊಂದರೆಗಳನ್ನು ನೀಡುತ್ತಿದ್ದಾನೆ. ಈ ಸಮಯದಲ್ಲಿ ನೀವು ಅನುಭವಿಸಿರುವಂತಹ ಮಾನಸಿಕ ಯಾತನೆ ಅಷ್ಟೇ ಅಲ್ಲ ಕುಂಭ ರಾಶಿಯವರೇ, ನೀವು ಈಗ ಮಾಡಬೇಕಾಗಿರುವುದು ಭಯಪಡುವುದು ಅಲ್ಲ, ದುಃಖಿತರಾಗುವುದು ಅಲ್ಲ ಮತ್ತು ಹಿಂದಿನದನ್ನು ನೆನಪಿಸಿಕೊಳ್ಳುವುದು ಅಲ್ಲ. ಆದರೆ ಧೈರ್ಯದಿಂದ ನಿಂತು ನಿಮ್ಮೊಳಗೆ ಅಗಾಧವಾದ ಶಕ್ತಿಯನ್ನು ಬಳಸಿಕೊಂಡು ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಕೋಪವನ್ನು ತೋರಿಸದೆ ಮತ್ತು ನಿಮ್ಮ ಬಂಧುಗಳ ಮೇಲೆ ಹಾನಿಯನ್ನು ತೋರಿಸದೆ ನಿಮ್ಮ ಮನಸ್ಸಿನಲ್ಲಿ ನೀವು ದಿಟ್ಟ ಹೆಜ್ಜೆಯನ್ನು ಮುಂದಿಡಿ. ಯಶಸ್ಸು ನಿಮ್ಮದಾಗಿ ಕಾಯುತ್ತಿದೆ. ನಿಮ್ಮ ಜೀವನದಲ್ಲಿ ವಸಂತ ಕಾಲ ಬರುತ್ತಿದೆ. ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಿ ನೀವು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರ್ತೀರಾ. ನೀವು ಉತ್ತಮವಾದ ಆರೋಗ್ಯದಿಂದ ಸಮೃದ್ಧಿಯಾಗಿ ನಿಮ್ಮ ಹೃದಯಪೂರ್ವಕವಾಗಿ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಅದ್ಭುತವಾದ ಜೀವನವನ್ನು ಸಹ ಕಂಡುಕೊಳ್ತೀರಾ. ನಿಮ್ಮ ಹೊಸ ಆಲೋಚನೆಗಳೊಂದಿಗೆ ಸಮಾಜಕ್ಕೆ ಏನನ್ನಾದರೂ ಒಂದು ಉತ್ತಮವಾದ ರೀತಿಯಲ್ಲಿ ಮಾನವತೆಯ ಮೌಲ್ಯವನ್ನು ಗೌರವಿಸುತ್ತೀರಿ. ಅದೇ ರೀತಿ ಎಲ್ಲವನ್ನ ಕೊಡ್ತೀರಾ. ನಿಮ್ಮ ಜೀವನದಲ್ಲಿ ನಿಧಾನವಾಗಿ ಯಶಸ್ಸು ನಿಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತುತ್ತದೆ. ನಿಮ್ಮ ದಿಟ್ಟ ಹೆಜ್ಜೆ ಆಳವಾಗಿರುತ್ತದೆ. ನೀವು ಎಲ್ಲರಂತೆ ಇದ್ದೀರಿ ಮತ್ತು ವಿಶೇಷವಾಗಿ ಯೋಚಿಸುವುದಲ್ಲ, ನಿಮಗೆ ಒಂದು ವಿಶಿಷ್ಟ ಮಟ್ಟವಿದೆ. ಈಗ ನವೆಂಬರ್ ತಿಂಗಳಲ್ಲಿ ಗ್ರಹಗಳ ಚಲನೆಗಳು ನಿಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋದಾದರೆ, ನಿಮ್ಮ ಯಾವ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭ, ಅದ್ಭುತ ಫಲಿತಾಂಶಗಳು ಬರುತ್ತದೆ ಎಂಬುದನ್ನು ವಿವರವಾಗಿ ನೋಡ್ತಾ ಹೋಗೋಣ. ಈ ತಿಂಗಳು ನಿಮಗೆ ಎಲ್ಲವೂ ಕೂಡ ಉತ್ತಮ ಮತ್ತು ಅದ್ಭುತ ಫಲಿತಾಂಶವನ್ನು ನೀಡುತ್ತದೆ. ವಿಶೇಷವಾಗಿ ನಿಮ್ಮ ವೃತ್ತಿಪರ ಜೀವನದಲ್ಲಿ ಇಲ್ಲಿಯವರೆಗೆ ಇದ್ದಂತಹ ತೊಂದರೆಗಳು ಸುಲಭವಾಗಿ ದೂರವಾಗುತ್ತೆ. ನಿಮ್ಮ ಯೋಗಕಾರಕ ಶುಕ್ರನು ನವೆಂಬರ್ ತಿಂಗಳಲ್ಲಿ ನಿಮ್ಮ ಜಾತಕದ 9ನೇ ಮನೆಯಲ್ಲಿ ಅಂದರೆ ಭಾಗ್ಯಸ್ಥಾನದಲ್ಲಿ ಚಲಿಸ್ತಾ ಇದ್ದಾನೆ. ಇದು ನಿಮ್ಮನ್ನ ಅದೃಷ್ಟದ ಬಾಗಿಲನ್ನ ತಟ್ಟುವಂತೆ ಮಾಡ್ತಾ ಇದೆ. ಅದಲ್ಲದೆ ಮನೆಯ ಅಧಿಪತಿ ಮಂಗಳನ ಚಲನೆಯಿಂದ ಕೂಡ ಮನೆಯಲ್ಲಿ ಅಂದರೆ ನಿಮ್ಮ ವೃತ್ತಿಪರ ಸ್ಥಳದಲ್ಲಿ, ನಿಮ್ಮ ವೃತ್ತಿಪರ ಉದ್ಯೋಗ ವ್ಯಾಪಾರ ವ್ಯವಹಾರದಲ್ಲಿ ಅನಿರೀಕ್ಷಿತ ಶುಭ ಬೆಳವಣಿಗೆಗಳು ನಡೀತಾ ಹೋಗುತ್ತೆ. ನಿಮ್ಮ ಜೀವನದ ಅದ್ಭುತ ಕ್ಷಣಕ್ಕೆ ನೀವು ಕಾಯುತ್ತಿದ್ದೀರಿ. ಇನ್ನು ಮುಂದೆ ಶುಭ ಗ್ರಹಗಳ ಒಂದು ವಿಶೇಷವಾದ ಶಕ್ತಿ, ಸಾಮರ್ಥ್ಯ ಅದ್ಭುತ ಅದೃಷ್ಟವನ್ನು ತಂದುಕೊಡುತ್ತೆ. ವೃತ್ತಿಯಲ್ಲಿ ಯಶಸ್ಸು, ಬಹಳ ದಿನಗಳಿಂದ ಕಾಯುತ್ತಿದ್ದಂತಹ ಬಡ್ತಿ, ಸಂಬಳ ಹೆಚ್ಚಳದ ಒಂದು ಫಲವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ವೃತ್ತಿಪರ ಕೆಲಸದಲ್ಲಿ ನಿಮ್ಮ ಸ್ಥಾನವನ್ನು ಹೆಚ್ಚಿಸಲಾಗುತ್ತೆ. ನೀವು ಕೆಲವು ಜವಾಬ್ದಾರಿಯನ್ನು ಪಡೆದುಕೊಳ್ತೀರಾ. ನಿಮ್ಮ ಮೇಲಾಧಿಕಾರಿಗಳಿಂದ ನೀವು ಪ್ರಶಂಸೆಯನ್ನು ಮತ್ತು ಗೌರವವನ್ನು ಪಡೆಯಲಿದ್ದೀರಾ. ಸಹೋದ್ಯೋಗಿಗಳು ನಿಮಗೆ ಸಹಾಯವನ್ನು ಮಾಡ್ತಾರೆ.
ನಿಮಗೆ ಉತ್ತಮವಾದ ಕಂಪನಿಗಳಿಂದ ವಿಶೇಷವಾಗಿ ನಿಮಗೆ ಆಫರ್ಗಳು ಬರುವ ಸಾಧ್ಯತೆ ಇದೆ. ತುಂಬ ಅನುಕೂಲಕರವಾದ ಸಮಯ. ಬಲವಾದ ಮನೆಯ ಪ್ರಭಾವದಿಂದಾಗಿ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ವಿಸ್ತರಣೆಯನ್ನು ಕಂಡುಕೊಳ್ಳಬಹುದು. ಒಳ್ಳೆಯ ಒಂದು ಸಿಹಿ ಸುದ್ದಿಗಳು ನಿಮ್ಮನ್ನು ಮುಟ್ಟುತ್ತವೆ. ಮನೆ ಕಟ್ಟೋದು, ಹೊಸ ಆಸ್ತಿ ಖರೀದಿ ಮಾಡೋದು ಅಥವಾ ಯಾವುದೇ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಗಳಿಸಿಕೊಳ್ಳೋದು, ಹೊಸ ಹೊಸ ಆಫರ್ಗಳು ನಿಮ್ಮನ್ನು ಕೈ ಬೀಸಿ ಕರೆಯುತ್ತದೆ. ಬಂದಂತಹ ಅವಕಾಶವನ್ನು ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ನಿಮ್ಮ ಜೀವನ ಹೂವಿನ ಒಂದು ಹಾಸಿಗೆಯ ರೀತಿ ನಿಮಗೆ ಭಾಸವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಅದೃಷ್ಟವನ್ನು ಹೆಚ್ಚಿಸಿಕೊಳ್ಳಲು, ಶುಭ ಫಲಿತಾಂಶಗಳನ್ನು ಸ್ಥಿರವಾಗಿರಿಸಲು ನೀವು ಮಾಡಬೇಕಾದಂತಹ ಸಣ್ಣ ಪರಿಹಾರಗಳು ಏನಂತ ಅಂದರೆ, ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಗಜಲಕ್ಷ್ಮಿ ಅಮ್ಮನವರನ್ನು ಪೂಜೆ ಮಾಡಬೇಕಾಗುತ್ತೆ. ತುಪ್ಪದ ದೀಪಾರಾಧನೆ ಮಾಡಬೇಕು. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬೇಕು. ಅರಳಿ ಮರದ ಕೆಳಗಡೆ ನೀವು ಇಷ್ಟಪಡುವಂಥ ದೇವರ ಒಂದು ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಎರಡು ಮಣ್ಣಿನ ದೀಪವನ್ನು ಬೆಳಗಿ ಬರಬೇಕು. ನೀವು ಇಷ್ಟಪಟ್ಟಂಥ ಒಂದು ದೇವಿಯ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತೆ. ಲಕ್ಷ್ಮೀ ದೇವಿ ಆಗಿರಬಹುದು, ಮಹಾಶಿವನ ಅನುಗ್ರಹಕ್ಕೋಸ್ಕರ ಶಿವಮಂತ್ರನೇ ಆಗಿರಬಹುದು, ಇದನ್ನು ಜಪಿಸಬೇಕು. ನಿಮ್ಮ ಮನೆಯ ಹತ್ರ ಇರುವಂತಹ ದುರ್ಗಾ ಮಾತೆಗೆ ಕಮಲದ ಹೂವನ್ನು ಕೊಟ್ಟು ಬರಬೇಕು ಮತ್ತು ನಿಂಬೆಹಣ್ಣಿನ ಹಾರವನ್ನು ಹಾಕಬೇಕು. ನಿಮ್ಮ ಕೈಲಾದಷ್ಟು ಬಡವರಿಗೆ ಸಹಾಯವನ್ನು ಮಾಡಬೇಕು. ಅದೇ ರೀತಿಯಾಗಿ ಮನೆಯಲ್ಲಿ ಎರಡು ಆನೆಗಳಿರುವಂತಹ ಚಿತ್ರವನ್ನು ತಂದು ಇಡಬಹುದು. ಮನೆಯಲ್ಲಿ ಎರಡು ಆನೆಗಳ ವಿಗ್ರಹವನ್ನು ತಂದು ಅದಕ್ಕೆ ಅಭಿಷೇಕ ಮಾಡುತ್ತಾ ಬನ್ನಿ. ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ನಿಮಗೆ ಹೇಳುತ್ತಿರುವಂತಹ ಮಂತ್ರವನ್ನು 108 ಬಾರಿ ಜಪಿಸಬೇಕು. ತುಳಸಿ ಮಾಲೆ ಅಥವಾ ಸ್ಫಟಿಕ ಮಾಲೆಯನ್ನು ತೆಗೆದುಕೊಂಡು ಆ ಮಂತ್ರವನ್ನು ಎಚ್ಚರಿಕೆಯಿಂದ ಪಠಿಸಿ. ಆ ಶಕ್ತಿಶಾಲಿ ಮಂತ್ರ ಓಂ ಶ್ರೀಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಕಷ್ಟಗಳಿಂದ ದೂರ, ಮನೆಯಲ್ಲಿ ಬಡತನ ದೂರವಾಗುತ್ತೆ ಮತ್ತು ಸಂಪತ್ತು ಸ್ಥಾಪನೆ ಆಗುತ್ತೆ. ವಿಷ್ಣು ಸಹಸ್ರನಾಮವನ್ನು ಕೇಳೋದು, ಕನಕಧಾರ ಸ್ತೋತ್ರವನ್ನು ಪಠಿಸೋದು ನಿಮಗೆ ಸಾಧ್ಯವಾಗ್ತಾ ಹೋದರೆ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಜೀವನ ಅದ್ಭುತವಾಗುತ್ತೆ. ಒಳ್ಳೆಯದು ಮತ್ತು ಲಾಭ ಅನ್ನೋದು ನಿಮ್ಮನ್ನು ಅರಸಿ ಬರುತ್ತದೆ. ನಿಮಗೆ ಸಾಧ್ಯವಾದರೆ ಪ್ರತಿದಿನ ಒಮ್ಮೆ ಅಥವಾ ಕನಿಷ್ಠ ಭಾನುವಾರದಂದು ಆದಿತ್ಯ ಹೃದಯಂ ಸ್ತೋತ್ರವನ್ನು ಪಠಿಸಿ. ಈ ಸ್ತೋತ್ರವನ್ನು ಪಠಿಸೋದ್ರಿಂದ ನಿಮ್ಮ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸ್ತೀರಾ. ಹನುಮಾನ್ ಚಾಲೀಸನ್ನು ಪಠಿಸೋದ್ರಿಂದ ಕಷ್ಟಗಳು ಕಣ್ಮರೆಯಾಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ರಕ್ಷಣಾತ್ಮಕ ಗುರಾಣಿಯಂತೆ ಕಾರ್ಯನಿರ್ವಹಿಸುತ್ತೆ. ಪ್ರತಿದಿನ 108 ಬಾರಿ ಓಂ ನಮೋ ಬೃಹಸ್ಪತಿ ಎಂಬ ಮಂತ್ರವನ್ನು ಕೂಡ ಜಪಿಸೋದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತದೆ. ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ಹರಡುತ್ತದೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ನೀವು ಅಂದುಕೊಂಡಂತೆ ಉಜ್ವಲವಾದ ಕನಸುಗಳ ಜೊತೆಗೆ ಎಲ್ಲ ರೀತಿಯ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದ್ದೀರಾ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಪಾಠವನ್ನು ಕೂಡ ನಿಮ್ಮ ಮನಸ್ಸಿನಿಂದ ಕೇಳಿ ಮತ್ತು ಅರ್ಥ ಮಾಡಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಿ. ಯಾವುದೇ ಒಂದು ಕಷ್ಟಕ್ಕೂ ಹೆದರಬೇಡಿ, ಕುಗ್ಗಬೇಡಿ. ಧೈರ್ಯದಿಂದ ಒಂದು ಹೆಜ್ಜೆಯನ್ನು ಮುನ್ನಿಡಿಸಿ, ಅದು 10 ಹೆಜ್ಜೆ ನಿಮ್ಮನ್ನು ವಿಶೇಷವಾದ ಒಂದು ಸಂಪತ್ತಿನತ್ತ ಕೊಂಡೊಯ್ಯುತ್ತದೆ.
ಸಂಪತ್ತು, ಸಿರಿ, ಆಶೀರ್ವಾದ, ಆರೋಗ್ಯ ಎಲ್ಲವೂ ಕೂಡ ನಿಮಗೆ ವೃದ್ಧಿಯಾಗಲಿ ಎಂದು ಹಾರೈಸುತ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.